Friends, welcome back to my YouTube channel. ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಏನು ಅಂತ ಹೇಳಿದ್ರೆ, ನನ್ನ ತಮ್ಮಂಗೆ JCB ಅಂದರೆ ತುಂಬ ಇಷ್ಟ. ಅದು ಬಂದಿದೆ, ಅದು ನೋಡಬೇಕು ಅಂತ ಹಠ ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರ ನಾನು ಅವರನ್ನು ಕರ್ಕೊಂಡು ಹೋಗೋಕ್ಕೆ ಬನ್ನಿ ಹೋಗ್ತಾ ಇದ್ದೀವಿ. ಈಗ ನೋಡ್ತಿರ್ಬೋದು, ಅಮ್ಮ ಮತ್ತು ತಮ್ಮ ಅಲ್ಲಿ ನಿಂತಿದ್ದಾರೆ. ಟಾಮಿ ಕೂಡ ಅವರ ಕೆಳಗಡೆ ನಿಂತಿದ್ದಾಳೆ. ನೋಡ್ತಿರ್ಬೋದು, ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರು ಇಬ್ಬರು ಕೂಡ. ನೋಡ್ತಿರ್ಬೋದು, ಸಂಜೆ ಆಗ್ತಾ ಬಂದಿದೆ ಇವತ್ತು ನನಗೆ. ಸ್ಯಾಟರ್ಡೆ ಅಲ್ಲ, ಅದಕ್ಕೆ ಹಾಫ್ ಡೇ, ಅದಕ್ಕೋಸ್ಕರ ನಾನು ಮನೆಗೆ ಬಂದೆ. ನೋಡ್ತಿರ್ಬೋದು, ಟಾಮಿನೂ ಬಂದ್ಲು. ಎಲ್ಲರೂ ಹೋಗ್ತಾ ಇದ್ದೀವಿ ಈಗ. ಬನ್ನಿ ಫ್ರೆಂಡ್ಸ್, ನೋಡ್ತಿರ್ಬೋದು, ನಾನು ಸ್ವಲ್ಪ ಬೇಗನೆ ಬಂದೆ ಈಚೆ. ಬೇಗ ಬಂದೆ ಫ್ರೆಂಡ್ಸ್ ನಾನು ಈಚೆ. ಅದಕ್ಕೆ ಅಮ್ಮ ಈಗ ನಿಧಾನಕ್ಕೆ ತಮ್ಮನ ಕರ್ಕೊಬಂದರು ಅಮ್ಮಂಗೆ ಏನೋ ತೋರ್ಸೋಕ್ಕೆ. ನೋಡ್ತಿರ್ಬೋದು, ತಮ್ಮ ಹಾಯ್ ಮಾಡ್ತಾ ಇದ್ದಾನೆ.
ಹಾಯ್, ನಿನ್ನ ತಮ್ಮನಿಗೆ ನೋಡಿ ಈಗ ಮಿಷನ್ ಹತ್ರ ಹೋಗ್ತಾ ಇದ್ದೀವಲ್ಲ, ಅದಕ್ಕೆ ತುಂಬಾನೇ ಖುಷಿಯಾಗಿದೆ. ರೋಡೇ ಸರಿ ಇಲ್ಲಲ್ಲ ಮಗಳೇ.
ಹೌದು, ಇಲ್ಲಿ ನಡ್ಕೊಂಡು ಹೋಗೋಕ್ಕೂ ಆಗಲ್ಲ.
ನಿಧಾನ ನಿಧಾನ ಹೋಗು.
ನೋಡ್ತಿರ್ಬೋದು, ಇದು ನಮ್ಮ ಗದ್ದೆ ಹೋಗೋ ದಾರಿ. ಎಷ್ಟು ಹಾಳಾಗೋಗಿದೆ ದಾರಿ ಅಂತ ನೋಡ್ತಿದ್ದೆ ನೋಡಿ. ಆಗ್ತಾನೆ ಇಲ್ಲ ಹೋಗಕ್ಕೆ, ಕಾಲೆಲ್ಲ ಜಾರುತ್ತೆ ಫ್ರೆಂಡ್ಸ್ ನೋಡಿ.
ನನ್ನ ಮಗಳು ನೋಡಿ ಎರಡು ಜಡೆ ಹಾಕಿದ್ದೆ, ಅದನ್ನೆಲ್ಲ ಬಿಚ್ಚಿ ಈಗ ರಗಳಾಗುತ್ತೆ ಅಂದ್ಬಿಟ್ಟು ಈ ರೀತಿ ಹಾಕ್ಕೊತಾ ಇದ್ದಾಳೆ. ಹಾಗೆ ಹೋಗೋಣ, ಮಿಷನಲ್ಲಿ ಹುಲ್ಲು ಕಟ್ಟೋದು ಹೇಗೆ ಅಂತ ಹೇಳಿ ತೋರಿಸ್ತೀನಿ ನಾನು. ಹೌದಾ? ರೋಡ್ ನೋಡಿ, ಹೊಂಡ ಗುಂಡಿ ಎಲ್ಲಾರು ಗೊತ್ತಿಲ್ಲದೆ ಕಾಲಿಟ್ಟರೆ ಕೆಳಗೆ ಬೀಳ್ಬೇಕಲ್ಲ ಮಗಳೇ.
ಹೌದು.
ನೋಡಿ ಅಲ್ಲಿ ನೀರು ಹೋಗ್ತಾ ಇದೆ, ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಕೈ ತಿರ್ತು.
ಮೀನು
ಮೀನು ಮೀನು ಮೀನು.
ಮೀನಿದೆ.
ಸಣ್ಣ ಸಣ್ಣ ಮೀನು. ಏನು ಸಾರಿಗಾಗುತ್ತಾ?
ಇಲ್ಲ.
ಮತ್ತೆ ಆಗಿಲ್ವಾ ಹಾಕಿ?
ಆಗ್ತಿಲ್ಲ. ಅಲ್ಲ ಅಲ್ಲ.
ಟಾಮಿ ಹೋಗೋಣ. ಹಾಂ ಬನ್ನಿ, ಕೆಳಗೆ ಬೀಳ್ತೀಯ ಮತ್ತೆ. ಮತ್ತೇನಕ್ಕೆ ಬೀಚಾಕೊಂಡೆ?
ಅದು ಕಟ್ಟಕ್ಕೆ ಸರಿ ಆಗ್ಲಿಲ್ಲ ಅದು.
ಬಾ. ನನ್ನ ಮಗ ಅಂತೂ ಕೈಯಿಂದ ಕೆಳಗೆ ಇಳಿಯೋದೇ ಇಲ್ಲ. ಅವನಿಗೆ ಯಾಕೋ ನಿದ್ದೆ ಮಾಡಿದ್ದು ಸರಿಯಾಗಲಿಲ್ಲ ಅಂತೆ, ಅದಕ್ಕೆ ಹಠ ಮಾಡ್ತಾ ಇದ್ದಾನೆ. ಹಾಗೆ ಇಲ್ಲೊಂಚೂರು ಹೋಗಿ ತೋರಿಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ನೋಡೋಣ. ನೋಡಿ ಹುಲ್ಲಿನ ಪಿಂಡಿಯಲ್ಲೆಲ್ಲ ಕಟ್ಟಿ ಹಾಕಿದೆ. ನೋಡ್ತಾ ಇರ್ಬೋದು, ಅಲ್ಲಿ ಮಿಷನ್ ಬಂದಿದೆ.
ಮಿಷನ್ ಹುಲ್ಪಿಂಡಿ ಎಲ್ಲ ಕಟ್ಟಿಯಾಗಿ ಈಗ ಹೊರಟಿದೆ ಅನ್ಸುತ್ತೆ. ಫುಲ್ ಆಗಿದೆ ಇವಾಗ.
ಅಮ್ಮ ನೋಡಿ ಬೆಳ್ಳಕ್ಕಿ.
ಓ, ಎಷ್ಟು ಬೆಳ್ಳಕ್ಕಿಗಳಿದಾವೆ ಅದ್ರ ಮೇಲೆ ಹೋಗೋ ಥರ.
ಒಂದ್ಸತಿ ನಮ್ ಗದ್ದೆಗೂ ಹೋಗ್ ಬರೋಣ.
ಇನ್ನೊಂದು ಸ್ವಲ್ಪ ಇದೆ ಕಣೆ ಆಚೆ. ಅಲ್ಲಿ ಬೆಳ್ಳಕ್ಕಿ ಹತ್ರ ಹೋಗು, ಹೋಗಿ ಬಾ ತಗೋ.
ನೋಡ್ತಿರ್ಬೋದು ಎಲ್ಲದೂ ಹಾರಿ ಹೋಗ್ತಿದೆ. ಎಷ್ಟ್ ಚಂದ ಹಾರೋಗ್ತಿದ್ದಾವೆ ನೋಡಿ. ಇಲ್ಲ ಇಲ್ಲೊಂದ್ ನಾಲ್ಕಿದೆ ನೋಡಿ, ಇಲ್ಲೇ ಎಲ್ಲ ಹಾರಿ ಹೋಗ್ತಿದ್ದಾವೆ ನೋಡಿ. ಅದು ಎಲ್ಲದು ಟ್ಯಾಕ್ಟ್ರಿ ಇದ್ದಲ್ಲೇ ಹೋಗಿ ಕೂರುತ್ತೆ. ಎಷ್ಟು ಚಂದ ಹಾರ್ತಿದೆ ಅಲ್ಲ ನೋಡಿ. ಅಲ್ಲಿ ಇಲ್ಲಿ ಹಾರಿ ಹೋಗಿ ಕೂರ್ತಾ ಇದೆ. ಇಲ್ಲೊಂದ್ ಬೆಳಕೆ ಹಾರಿ ಹೋಯ್ತು ನೋಡಿ. ನೋಡಿ ರಾಶಿ ಬೆಳಕಿ ಇದಾವೆ. ಹೋಗ್ಬರೋಣ ಬನ್ನಿ. ಹೆಂಗ್ ಹಾರ್ತವೆ ನೋಡಿ. ಹತ್ರ ಹೋದ ತಕ್ಷಣ ಹಾರ್ತವೆ. ನಾನಿದು ಮಾತು ಕೇಳ್ತಾ ಇದೆಯಾ ನಿಂಗೆ ಅಂತ ಗೊತ್ತಿಲ್ಲ. ನೋಡಿ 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 ಹೆಂಗ್ ಹಾರಿದ್ವು, ಎಲ್ಲವೂ ಹಾರ್ತವೆ ಈಗ. ಅದಿಲ್ಲೆಲ್ಲ ಹಾರ್ಕೊಂಡು ಹೋಗ್ತಿದ್ದಾವೆ ಸಾಲಲ್ಲಿ ಅಷ್ಟೇ. ನೋಡಿ ನೋಡಿ ನೋಡಿ, ಹೌದಲ್ಲ, ಎಷ್ಟು ಚಂದ ನೋಡಿ. ಅಲ್ಲೇ ಹೋಗಿ ನಿಲ್ತವೆ. ಅಲ್ಲೊಂದೊಂದು ಬೆಳಕಿಗಳೆಲ್ಲ ಹಾರಿ ಹೋಗ್ತಿದಾವೆ ನೋಡಿ. ನಮ್ಮ ಮೇಲ್ಗಡೆನೆ ಹಾರಿ ಹೋಗ್ತವೆ ನಮ್ಮೂರಲ್ಲಿ. ಬನ್ನಿ ಫ್ರೆಂಡ್ಸ್, ಇನ್ನು ನಮ್ದು ಕಬ್ಬಿನ ಗದ್ದೆಗೆ ಒಂದ್ಸತಿ ಹೋಗಿ ಬರೋಣ. ಫುಲ್ ಕಬ್ಬಿನ ಗದ್ದೆ ಚೆನ್ನಾಗಿದೆ, ಹೋಗಿ ನೋಡ್ಕೊ ಬರೋಣ ಒಂದ್ಸತಿ. ಚೆನ್ನಾಗಿರಲ್ಲ. ಇಲ್ಲಿಂದ ಬರ್ತವೆ. ಇಲ್ಲಿ ನೋಡಿ ಎಲ್ಲ,
ಎಲ್ಲ ಮನೆಗೆ ಹೊರಟ್ವಲ್ಲ ದನಗಳು,
ಎಲ್ಲ ದನನೂ ಹೋಗಿ ಸಾಲಲ್ಲಿ ಹೋಗ್ತವೆ ನೋಡಿ,
ನೀರು ಕುಡ್ದು ಇಲ್ಲಿಂದ ಮೇಲೆ ಮನೆಗಿನ್ನು ಆಯ್ತಲ್ಲ ಟೈಮು 4:30 5 ಗಂಟೆ ಆಗ್ತಾ ಎಲ್ಲ ಮನೆಗೆ ಹೋಗ್ತವೆ.
ಹೋಗ್ತವೆ.
ನಮ್ಮನೆ ದನ ಮಾತ್ರ 6 ಗಂಟೆ ಆಗ್ಬೇಕು ಬರ್ಬೇಕಾದ್ರೆ.
ನೋಡಿ ನಮ್ಮನೆ ದನ ಎಲ್ಲ ಸ್ಪೆಷಲ್ಲು, ಸ್ವಲ್ಪ ಲೇಟ್ ಬರೋದು.
ನೋಡು, ಇದೆಲ್ಲ ಯಾರ್ದಂತ ಗೊತ್ತಾಗ್ತಿಲ್ಲ ಎಲ್ಲ ಅಲ್ವಾ? ನೀರು ಕುಡಿತಾ ಇದ್ದಾವಲ್ಲ. ಗದ್ದೆಯಿಂದ ಬಂದ್ವಿ, ಹಾಗೆ ಹುಲ್ಪಿಂಡಿನೆಲ್ಲ ಕಟ್ಟೋದನ್ನೆಲ್ಲ ನೋಡಿ ಬಂದು, ಹಾಗೆ ಇವಾಗ ಇಲ್ಲಿ ತೋಟಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಕಬ್ಬಿನ ಗದ್ದೆಗೆ ಹೋಗೋಣ ಅಂದ್ಲು, ತುಂಬ ಬಿಸಿಲಿದೆ ಬೇಡ ಇವಾಗ ಅಂತ ಅಂದ್ಬಿಟ್ಟು ತೋಟಕ್ಕೆ ಕರ್ಕೊಬಂದೆ. ಈಗ ತೋರಿಸ್ತೀನಿ ಅವ್ರು ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೂ ಕೂಡ. ನೋಡಿ ಫ್ರೆಂಡ್ಸ್, ಇವ್ರು ನನಗಿಂತ ಮುಂಚೆ ಬಂದರು. ಬಂದು ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ ನೋಡಿದರೆ, ಏಯ್ ಏಯ್ ನೋಡಿ ಇಲ್ಲಿ ಸೇತುವೆಲಿ ಕೂತಿದ್ದಾರೆ, ಕಾಣಿಸ್ತಾ ಇರ್ಬೋದು.
ಹೆಂಗೆ ನೀನು ಆಚೆ ಕಳ್ಸೋದು?
ಇಬ್ಬರೂ ಕೂಡ ಒಟ್ಟಿಗೆ ಕೂತಿದ್ದಾರೆ. ಎಲ್ಲಿ? ಏನಪ್ಪ ಕೆಳಗೆ ಇಳಿದು ಹೊರಟ್ಲಲ್ಲ ಅವಳು, ಎಲ್ಲಿಗೆ? ಏಯ್ ಟಾಮಿ, ನೀರು ಬೇಕಾ?
ಏನು ಸೀದಾ ಹೋಗ್ಬಿಟ್ಲಲ್ಲ ಅಲ್ಲಿ ಹೋಗಿ ಇಲ್ಲಿ ಬರ್ತಾಳ. ಹ್ಞೂ, ಅವಳೇನೋ ಹುಡುಕ್ತಾ ಹೋಗ್ತಿದ್ದಾಳೆ. ಮಕ್ಕಳು ನೋಡ್ತಾ ಇರ್ಬೋದು, ಇಲ್ಲಿ ಸೇತುವೆಲಿ ಕೂತಿದ್ದಾರೆ. ತೋಟಕ್ಕೆ ಬರೋ ಹತ್ರ ಸೇತುವೆ ಇದೆಯಲ್ಲ, ಈ ಸೇತುವೆಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ.
ಹೆಂಗೆ ಹತ್ ನಿಲ್ಸೋದು?
ಇಲ್ಲಿ ನೋಡಿ, ಕೆಳಗಡೆ ನೀರಿದೆ. ಈಗ ಎಲ್ಲಿಗೆ ಹೋಗ್ಲಿಕ್ಕೆ ಎದ್ದು ನಿಲ್ಸೋದು?
ಬಾಬಾ ಇಲ್ಲಿ ಕೂರಕ್ಕೆ.
ಬೇಡ, ಇಲ್ಲೇ ಕೂತ್ಕೊಳ್ಳಿ ಸಾಕು, ಆಚೆ ಎಲ್ಲ ಹೋಗೋದು ಬೇಡ. ಏ ಮಗುಗೆ ಗೊತ್ತಾಗಲ್ಲ, ಹಾಗೆಲ್ಲ ಕರ್ಕೊಂಡು ಹೋಗಬೇಡ ಆಚೆ. ಈಚೆ ಕೂತ್ಕೋ ಬಾ, ಬಾ ಈಚೆ ಬಾ. ಹೇಗೆ ಕೂತಿದ್ದಾನೆ ನೋಡಿ, ಅಕ್ಕನ ಜೊತೆಗೆ ಏನೋ ಮಣ್ಣುಂಡೆ ಮಾಡಿಕೊಂಡು ಏನೋ ಆಟ ಆಡ್ತಾ ಇದ್ದಾರೆ.
ನಿಧಾನ ನಿಧಾನ.
ಹ್ಞೂ, ಬಗ್ಬಾರ್ದು, ಹೆದರಿಕೆ ಇದೆ ಅವಳಿಗೆ. ಮತ್ತೆ ಕರ್ಕೊಬಂದು ಕೂರಿಸ್ಬಿಟ್ಟಿದ್ದಾಳೆ ಚಂದ. ಹ್ಞೂ,
ಅಮ್ಮ, ನಾನು ಆಚೆ ಕರ್ಕೊಂಡು ಹೋಗ್ಬೇಕಂತೆ.
ಬನ್ನಿ ಈಚೆ ಬನ್ನಿ ಮಗ, ಈಚೆ ಬನ್ನಿ.
ಆಚೆ ಬರಕ್ಕ ಅವನಿಗೆ ಹೆದ್ರಿಕೆ, ನನಗೆ ಎದ್ ನಿಲ್ಸಕ್ ಹೆದ್ರಿಕೆ.
ಮತ್ತೆ ಯಾಕೆ ಕೂತಿದ್ದ?
ಅವ ಕೂರ್ಸಿ ಹೆಂಗದು.
ಹ್ಞೂ, ನಿಧಾನ ಬರ್ತೀರಾ? ಹಾಂ,
ಅವನ್ ಪ್ಲಾನ್ ನೋಡಿ.
ಹ್ಞೂ, ಮತ್ತೆ ಇನ್ನೇನು ಮಾಡೋದು? ನಿಂಗೆ ಹೆದರಿಕೆ ಅಂತ ನೀನು ಬರಲಿಲ್ಲ ಅಂದರೆ ಅವ್ನು ಬರ್ಬೇಕು ಹೇಗಾದರೂ ಮಾಡಿ, ಅಲ್ಲ ಮಗ? ಮಗಂದಂತೂ ಆಟ ಆಯ್ತು ಅನ್ಸುತ್ತೆ, ಸೀದಾ ಬಂದುಬಿಟ್ಟೆ ಈಚೆ. ಹಾಂ ನೋಡಿ, ಆ ಕಡೆ ಓಡ್ತಾ ಇದ್ದಾನೆ ಈಗ. ಮಗಳು ಸೇತುವೆಲಿ ಕೂತ್ಕೊಂಡಿದ್ದಾಳೆ. ಬಾ ಮಗಳೇ, ಆಚೆ ಹೋಗೋಣ, ಕಾಫಿ ಹಣ್ಣು ಕೊಯ್ಯೋಣ ಬಾ, ಕಾಫಿ ಹಣ್ಣು ಕೊಯ್ಯೋಣ.
5 ನಿಮಿಷ ಆಟ ಆಡ್ಬರ್ಲ?
ಆಟ ಆಡು, ಆದರೆ ಈಗ ಮಗುನ ಇಲ್ಲಿ ಬಿಟ್ಟು ನಾನು ಆಚೆ ಹೋಗ್ಲಿಕ್ಕಾಗಲ್ಲ, ಅದಕ್ಕೆ ಬಾ. ಓಕೆ ಫ್ರೆಂಡ್ಸ್, ಇವಾಗ ಒಂದು ಸ್ವಲ್ಪ ಕಾಫಿ ಹಣ್ಣು ಕೊಯ್ಲಿಕ್ಕಿದೆ.
ಇಲ್ಲಿ ಆಚೆ ಸೈಡ್ ನೀರಲ್ಲಿ ಆಚೆ.
ಆಮೇಲೆ ಕಾಫಿ ಹಣ್ಣು ಕೊಯ್ದುಬಿಟ್ಟು ಅಲ್ಲಿ ಕೆಳಗೆ ಬೇಡ, ಅಲ್ಲಿಗೆಲ್ಲ ಬೇಡ, ಬಾ.
ಇದ್ರಲ್ಲಿ ಆಟ ಆಡ್ಲಾ ಆಮೇಲೆ?
ಅಲ್ಲಿ ಆಟಾಡು ಎಲ್ಲಾದರೂ, ಈಗ ಬೇಡ ಅದು, ಆಯಿತಾ? ಈ ಮಕ್ಕಳಿಗೆ ಮಣ್ಣಾಟ ನೀರಾಟ ಅಂದರೆ ಎಲ್ಲ ಭಾರಿ ಖುಷಿ, ಆದರೆ ಬಿಟ್ಟು ಹೋಗ್ಲಿಕ್ಕೆ ಕಷ್ಟ. ಈಗ ನಾನು ಆಚೆ ಹೋಗಿ ಇವರಿಲ್ಲ ಏನು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಗೊತ್ತಾಗಲ್ಲ. ಇಲ್ಲಿ ನೋಡಿ, ಮಣ್ಣು ಆಟ ಆಡ್ತಾ ಇದ್ದಾನೆ.
ಅವ್ನ್ ಚಪ್ಪಲಿ ಇಲ್ಲಿದೆ.
ಚಪ್ಪಲಲ್ಲಿದೆ ಹಾಕೋ ಬಾ, ಹೋಗು ಹೋಗು, ಚಪ್ಪಲಲ್ಲಿದೆ ಹಾಕೋ ಬಾ.
Trimmer trimmer Tommy Tommy.
Okay friends, ಆಮೇಲೆ ಸಿಗೋಣ.
ತಗೋ ಬಂದ.
ಫ್ರೆಂಡ್ಸ್, ನಾನಿವಾಗ ಕಾಫಿ ಹಣ್ಣು ಕೊಯ್ತಾ ಇದ್ದೆ. ನನ್ನ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಹಾಗೆ ಅವ್ರಿಗೆ ಗೊತ್ತಿಲ್ಲದೆ ಇರೋ ಥರ ಹೋಗೋಣ ಇವಾಗ.
ಯಾಕಂದ?
ಅವ್ರಿಗೆ ಗೊತ್ತಿಲ್ಲ ಫ್ರೆಂಡ್ಸ್ ಇವಾಗ ನಾನು ವೀಡಿಯೋ ಮಾಡ್ತಾ ಇರೋದು. ನನ್ನ ಮಗಳು ನೋಡ್ತಾಳ ನೋಡೋಣ. ಮಣ್ಣು ತಗೊಂಡು ಹೋಗ್ತಾ ಇದ್ದಾನೆ ಮಗ.
<laughs> ಏನ್ರ ಮಾಡ್ತಿದ್ದೀರಾ? ಓಯ್ ಮಕ್ಕಳ, ಏನು ಮಾಡ್ತಿದ್ದೀರಾ? ನಾನಲ್ಲ ಆಚೆ ಕಾಫಿ ಹಣ್ಣು ಕೊಯ್ತಾ ಇದ್ದೀನಿ. ಇವರಿಬ್ಬರು ಬಂದು ಇಲ್ಲಿ ಕುತ್ಕೊಂಡ್ಬಿಟ್ಟು ಏನೋ ಮಣ್ಣಲ್ಲಿ ಆಟ ಆಡ್ತಾ ಇದ್ದಾರೆ. ನಾನು ಏನು ಮಾಡ್ತಾ ಇದ್ದಾರೆ ನೋಡೋಣ ಅಂತ ಅಂದ್ಬಿಟ್ಟು ಬಂದೆ. ನೋಡಿ ಫ್ರೆಂಡ್ಸ್, ನನ್ನ ಮಗ ಮಣ್ಣು ತಗೊಂಡೋಗಿ ಕೊಡೋದಂತೆ ಮಗಳಿಗೆ. ಇವಳೇನೋ ಆಟ. ಏನಿದೆ?
ಕೇಕ್.
ಹಾಂ, ಕೇಕ್.
ಕೇಕ್.
ಇದನ್ನೇ ಮಾಡ್ತಾ ಕೂತಿದ್ದೆ. ಒಳ್ಳೆ ಸ್ವೀಟ್ ಥರನೇ ಕಾಣ್ತಿದೆಯಲ್ಲನೇ.
ಆ ತುಳ್ಕೊಂಡೇ ಹೋಗಿದ್ದಾನೆ ಇದನ್ನ.
ತಟ್ಟಿ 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 ತಟ್ಟಿ.
ಇಲ್ಲಿ ತನಕ ನೋಡ್ಲಿಲ್ಲ ನಾನು.
ಏನು ಆಟನ ಹಳ್ಳಿಯಲ್ಲೆಲ್ಲ ಹೀಗೆ ಫ್ರೆಂಡ್ಸ್. ಈ ಮಕ್ಕಳು ಎಲ್ಲಿಗಾದರೂ ಹೋಗಿ ಮಣ್ಣು ಸಿಕ್ಕಿ ಚೆನ್ನಾಗಾದರೆ ಇದೇ ಥರ. ಇವನು ನೋಡಿ, ಹುಷಾರಿಲ್ಲ ಬೇರೆ, ಆದರೂ ಆಟ ಆಡೋದು. ಅವ್ನು ಹೇಳಿದ್ರೆ ಏನು ಕೇಳ್ತಾನ? ಶೀತ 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 ಉಂಟಾ? ನನ್ನ ಮಗನಿಗೆ ಶೀತ, ಆಟಾಡೋಕ್ಕೆ ಬೇರೆ ಆಗಲ್ಲ, ಅದಕ್ಕೆ ಶೀತ ಶೀತ ಅಂತ ಇದ್ದಾನೆ. ಏನು ಆಟ ಆಡ್ತಾರೋ ಏನು. ಏನು ಸುದ್ದಿ ಇಲ್ಲ, ಏನು ಮಾಡ್ತಿದ್ದಾರೆ ನೋಡೋಣ ಅಂತಂದ್ಬಿಟ್ಟು ನಾನೊಂದು ಸ್ವಲ್ಪ ಆಚೆ ಇದ್ದೆ.
ಎಲ್ಲ ಅಗದ್ಬಿಟ್ಟ.
ಮೊಬೈಲನ್ನು ಒಂದು ಸೈಡಿಗಿಟ್ಟು ಆಚೆ ಹೋಗಿ ಕಾಫಿ ಹಣ್ಣು ಕೊಯ್ತಾ ಇದ್ದೀನಿ. ಇವ್ರು ಬಂದು ನೋಡಿದರೆ ಆಟ ಆಟ ಆಟ. ಚಪ್ಪಲೆಲ್ಲ ಬಿಚ್ಚಿ ಬಿಸಾಕಿ ಚೆಂದ ಮಾಡಿ ಕೂತ್ಕೊಂಡು ಕೇಕ್ ಮಾಡ್ತಾ ಇರೋದಂತೆ. ಮಾಡಿ ಮಾಡಿ, ನಾನೀಗ ಹೋಗ್ತೀನಿ, ಸ್ವಲ್ಪ ಹೊತ್ತು ಕಾಫಿ ಹಣ್ಣು ಕುಯ್ದೇ ಬರ್ತೀನಿ ಆಯಿತಾ? ನಿಧಾನ ನಿಧಾನ.
ಇಲ್ಲಿಗೆ ಹಾಕ್ಬೇಡ.
ಆಯಿತಾ? ಏನು ಮಗ, ಬರ್ತೀರಾ? ಬಾಯ್. ಎಲ್ಲಿಗೆ ಬಾಯಿ? ಎಲ್ಲಿಗೆ? ಯಾರ ಜೊತೆಗೆ? ಯಾರು ಹೋಗ್ತಾರೆ ಮನೆಗೆ? ಎಲ್ಲಿ ಹೋಗ್ತೀಯಾ? ಇಲ್ಲ, ನೀವಿಲ್ಲ ಆಟಾಡ್ತೀರಿ, ನಾನು ಕರಿತೀನಿ, ಆಮೇಲೆ ಬನ್ನಿ ಆಯಿತಾ? ಹಾಂ, ನಾನು ಕರಿತೀನಿ, ನಾನು ಸ್ವಲ್ಪ ಕಾಫಿ ಹಣ್ಣು ಕುಯ್ದೇ ಬರ್ತೀನಿ. ನೀವಿಲ್ಲೇ ಇದ್ದೀರಲ್ಲ, ಮನೇಲಿದ್ದರೆ ಏನು ಮಾಡ್ತಿದ್ದೀರೋ ಏನು ಮಾಡ್ತಿದ್ದೀರೋ ಅಂತ ಅನ್ನಿಸ್ತಾ ಇರುತ್ತಲ್ಲ. ಈಗ ಇಲ್ಲೇ ಇದ್ದಾಗ ಏನು ತೊಂದರೆ ಇಲ್ಲ, ಸ್ವಲ್ಪ ಲೇಟ್ ಆದರೂ ಆಯಿತಾ? ಹಾಂ, ಏನಕ್ಕಾದ್ರೂ ಬೇಕಾದರೆ ಕರಿಬೇಕು ಜೋರಾಗಿ ಆಯಿತಾ? Okay, bye bye.
ಇವತ್ತು ಈ ಥರ ಮಣ್ಣು ಹಾಕ್ಕೊಂಡು ತಿಕ್ಕಬೇಕಲ್ಲ ಈಗ ನಾನು.
ನಾನಂತೂ ಮೈ.
ಹಾಂ, ಹೆಂಗೆ? ಮೊನ್ನೆ ಒಂದಿನ ಜ್ವರ ಬಂದಿತ್ತು, ಜಾಸ್ತಿ ಜ್ವರ ಇತ್ತು ಅಂತಂದ್ಬಿಟ್ಟು ಸ್ನಾನ ಮಾಡಿಸಿರ್ಲಿಲ್ಲ. ಅದಕ್ಕೆ ಇವತ್ತು ಸ್ನಾನ ಮಾಡೋದಿಲ್ಲ ನಾನು ಅಂತ ಹೇಳ್ತಾ ಇದ್ದಾನೆ. ಸ್ನಾನ ಮಾಡಿಸಿಲ್ಲ ಅಂದರೂ ಅಮ್ಮ ಸ್ನಾನ ಮಾಡಿಸಿ ಮಾಡಿಸಿ ಅಂತ ಈಗ ಹೇಳೋದಷ್ಟೇ ಅವನು. ಓಕೆ ಫ್ರೆಂಡ್ಸ್, ಇವಾಗ ಒಂದು ಸ್ವಲ್ಪ ಹಣ್ಣು ಕೊಯ್ದು, ಕಾಫಿ ಹಣ್ಣು ಕೊಯ್ದು ಬರೋಣ. ನಾನೊಂದು ಸ್ವಲ್ಪ ಕೊಯ್ದಿಟ್ಟಿದ್ದೀನಿ ಆಚೆ. ಇವರಿಲ್ಲಿ ಆಟ ಆಡ್ತಿದ್ದಾರೆ, ಏನು ಸುದ್ದಿ ಇಲ್ಲ, ಅಮ್ಮನೂ ಕರಿತಿಲ್ಲ ಏನು ಅಂತಂದ್ಬಿಟ್ಟು ಸೀದಾ ಈಚೆ ಬಂದೆ. ನೋಡ್ಬೇಕು, ಚಂದ ತಟ್ಟಿ ತಟ್ಟಿ ಮಣ್ಣು ಆಟ ಆಡ್ತಾ ಇದ್ದಾರೆ. ನಾನೀಗ ಆಚೆ ಕಾಫಿ ಹಣ್ಣು ಕೊಯ್ತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಕಾಫಿ ಹಣ್ಣು ಕೊಯ್ದು ಆಮೇಲೆ ಮತ್ತೆ ಮನೆಗೆ ಹೋಗೋದು. ಮಕ್ಕಳು ಮನೇಲಿ ಬಿಟ್ಟು ಬಂದರೆ ಏನು ಮಾಡ್ತಿದ್ದಾರೆ ಏನೋ ಅಂತ ಅದೇ ಒಂದು ತಲೆಯಲ್ಲಿರುತ್ತೆ. ಕೆಲಸ ಮಾಡ್ತಾ ಜಾಸ್ತಿ ಕೆಲಸ ಮಾಡೋಕ್ಕೂ ಆಗೋದಿಲ್ಲ ಆವಾಗ. ಈಗ ಇಲ್ಲೇ ಇರೋದ್ರಿಂದ ತೊಂದರೆ ಇಲ್ಲ. ಸ್ವಲ್ಪ ಲೇಟ್ ಆದರೂ ಟೈಮ್ ಬಂದು ಈಗ 6 ಗಂಟೆ ಆಗ್ತಾ ಬಂತು ಅನಿಸುತ್ತೆ. ಇನ್ನು ಹೋಗಿ ಹಾಲು ಬೇರೆ ಕರಿಬೇಕು. ನೋಡ್ತಾ ಇರ್ಬೋದು, ಇವಾಗ ಸ್ವಲ್ಪ ಹಣ್ಣಾಗಿದೆ ಕಾಫಿ ಎಲ್ಲ. ಮೊನ್ನೆ ಎಲ್ಲ ಹಣ್ಣಾಗಿರಲಿಲ್ಲ, ಆದರೂ ಇದರಲ್ಲೂ ಕೂಡ ಕಾಯಿ ಇದೆ ನೋಡಿ. ಅದೇ ಗಿಡದಲ್ಲಿ ಈ ಥರ ಕಾಯಿ ಎಲ್ಲ ಇದೆ. ಇದೆಲ್ಲ ತುಂಬ ಕಾಯಿ ಕಾಯಿ ಇದೆ, ಕಾಯಿ ಇದೆ, ಹಣ್ಣು ಇದೆ. ಈಗ ಇದನ್ನ ಎಲ್ಲ ಬಿಟ್ಟು ಕೊಯ್ದರೆ ಇನ್ನು ಆಗಿದ್ದಲ್ಲ. ಹಾಗಾಗಿ ಸಾಧಾರಣ ಕಾಯಿ ಹಣ್ಣಿರೋದನ್ನೆಲ್ಲ ಕೊಯ್ಬೇಕು. ಈ ರೀತಿ ಫುಲ್ ಕಾಯಿ ಇರೋದನ್ನ ಮಾತ್ರ ಬಿಡ್ತೀನಿ. ಇದೆಲ್ಲ ಫುಲ್ ಹಣ್ಣಾದ್ಮೇಲೆ ಕೊಯ್ಯೋದು. ಕೆಲವೊಂದು ಕಡೆ ಕೊಯ್ದಿದ್ದೀನಿ. ಓಕೆ ಫ್ರೆಂಡ್ಸ್, ವ್ಲಾಗ್ನ ಆದರೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. Keep watching. ನೋಡ್ತಾ ಇರ್ಬೋದು, ನಾನು ಅಲ್ಲಿಂದ ಬಂದಮೇಲೆ ಇದಿಷ್ಟು ಕಾಫಿ ಹಣ್ಣು ಕೊಯ್ದು ಮತ್ತೆ ಆಚೆ ನೋಡ್ಲಿಕ್ಕಂತ ಹೋದೆ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ನಾವಿವಾಗ ತೋಟಕ್ಕೆ ಹೋದವರು ಇವಾಗ 6:30 ಆಗ್ತಾ ಬಂತು. ಈಗ ಮನೆಗೆ ಬರ್ತಾ ಇದ್ದೀವಿ. ಈಗ ಹೋಗಿ ದನ ಕಟ್ಟಿ ಹಾಕಿ ಹಾಲು ಕರೆದು ಇನ್ನೆಲ್ಲ ಕೆಲಸ ಇದೆ. ಸಂಜೆದ ಅನ್ನ, ಇವತ್ತು ಸಾಂಬಾರು ಬೇರೆ ಏನೂ ಇಲ್ಲ ಮಧ್ಯಾಹ್ನದ್ದು, ಈಗ ಮಾಡಬೇಕು. ಓಕೆ ಫ್ರೆಂಡ್ಸ್, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.
ಬಾಯ್.